ಹಾಂ ಹಾಂ ಉದ್ದ.
ಯಾವುದು ರಾಣಿ? ಆ ಕಡೆ ಮೇಲೆ ಹೋಗ್ತಾ ಉಂಟು. ಹಾ, ಹೌದೌದು, ಗೊತ್ತಾಯ್ತು ನೋಡಿ.
ಉದ್ದ.
ಫ್ರೆಂಡ್ಸ್, ಈಗ ಮತ್ತೊಂದು ಪೆಟ್ಟಿಗೆಯಲ್ಲೂ ಕೂಡ ಹುಡುಕ್ತಾ ಇದ್ದಾರೆ. ಆಗದ್ದೇ ಪೆಟ್ಟಿಗೆ ಅಂದರೆ ರಾಣಿ ಉಂಟು ಇರ್ಬೋದು. ಹಾಗೆ ಈಗ ಪಕ್ಕಕ್ಕೆ ಮಾತ್ರ ಸದ್ಯ ಕಣ್ಣಿಗೆ ಕಾಣ್ತಾ ಇಲ್ಲ.
ನೊಣಗಳು ರಕ್ಷಣೆ ಮಾಡುದು.
ಹಾ ಹಾ ಹಾ
ನೋಡಿ, ಮೊಟ್ಟೆ ಹಿಡುದು ನೋಡಿ, ಬೇಕಿದ್ರೆ ಝೂಮ್ ಮಾಡಿ ನೋಡಿ, ಮೊಟ್ಟೆ ಹಿಡುದು ಅದರ ನೋಡಿ ಇಟ್ಟಾಯ್ತು. ಖಾಲಿ ಒಂದು ಕಡ್ಡಿ ಮೊಟ್ಟೆ ಹಿಡುದು ಅಷ್ಟೇ.
ಹೌದು. Hi friends, good evening, welcome to Dumbi Siri. Friends, ಇವತ್ತು ಸಂಡೇ ಆದ ಕಾರಣ ನಾವು ಇವತ್ತು ಜೇನು ಪೆಟ್ಟಿಗೆ ತರಬೇಕು ಅಂತೇಳಿ ಅಮ್ಮನ ಮನೆ ಕಡೆ ಹೊರಟಿದ್ದೇವೆ. ಅಂದರೆ ಅಲ್ಲಿ ನಮ್ಮ ನೇಟಿವ್ ಆದ ಕಾರಣ ಅಲ್ಲೇ ಪಕ್ಕದಲ್ಲೇ ಉಂಟು ಒಂದು. ಹಾಗೆ ನಾವು ನಿನ್ನೆ ಕಾಲ್ ಮಾಡಿ ಹೇಳಿದ್ದೇವೆ, ನಮಗೀಗ ಎರಡು ಪೆಟ್ಟಿಗೆ ಬೇಕು ಅಂತ. ಹಾಗೆ ಕೊಡುವ, ಅರೇಂಜ್ ಮಾಡಿ ಕೊಡುವ ಬನ್ನಿ ಅಂತ ಹೇಳಿದ್ದಾರೆ. ಹಾಗೆ ಈಗ ಆನ್ the way ಹೋಗ್ತಾ ಇದ್ದೇವೆ. ರೋಡೆಲ್ಲ ಅಂದರೆ ನಮ್ಮದು ಮಾಣಿಕಲ್ಲಡ್ಕ ರೋಡು ಬಾರಿ ಒಳ್ಳೆದುಂಟು, ಗೊತ್ತಿರ್ಬೋದಲ್ಲ. ಹಾಗೆ ಈಗ ಅಂದರೆ ಹೋಗುವಾಗ ಏನು ತೊಂದರೆ ಇಲ್ಲ. ಅಂದರೆ ರಿಟರ್ನ್ ತಗೊಂಡು ಬರ್ತೇವಲ್ಲ ಆ ಟೈಮಲ್ಲಿ ಈಗ ಅಂದರೆ ಸ್ವಲ್ಪ ಕೇರ್ಫುಲ್ ಆಗಿ ತಗೊಂಡು ಬರಬೇಕು. ಹಾಗೆ ರೀಚ್ ಆಗಿದ್ದೇವೆ. ಇನ್ನೊಂದು 10, ಒಂದು 10 ನಿಮಿಷದಲ್ಲಿ ಈಗ ಅವರ ಮನೆಗೆ ರೀಚ್ ಆಗ್ತೇವೆ. ಹಾಗೆ ನಮ್ಮ ಫ್ರೆಂಡ್ಸ್, ನಾವೀಗ ನಮ್ಮ ಅಮ್ಮನ ಮನೆ ರೂಟಲ್ಲಿದ್ದೇವೆ. ಈಗ ಹೋಗಿ ಫಸ್ಟಿಗೆ ಹೋಗಿ ನಮ್ಮದು ಜೇನು ಪೆಟ್ಟಿಗೆಯನ್ನು ಫಸ್ಟಿಗೆ ಕಾರಲ್ಲಿ ಇಡಬೇಕು. ಮತ್ತೆಲ್ಲಾದ್ರೂ ಮಾತಾಡಿ ಮಾತಾಡಿ ಮರ್ತು ಬಿಟ್ಟರೆ ನಮ್ಮ ಹೋದ ಕೆಲಸ ಎಲ್ಲ ಫೇಲ್ ಆಗ್ಬೋದು. ಸೊ ಫಸ್ಟಿಗೆ ಹೋಗಿ ಅದನ್ನೇ ಮಾಡಬೇಕೀಗ. ಇದುವೇ ನೋಡಿ, ನಾವೀಗ ತಕೊಂಡು ಹೋಗ್ಲಿಕ್ಕೆ ಅಮ್ಮ ಅಂದರೆ ಅಮ್ಮನ ಮನೆಯಿಂದ ನಾನು ಹೇಳಿದ್ದೆ ನೋಡಿ, ಇದನ್ನೀಗ ತಕೊಂಡು ಹೋಗಬೇಕು ಅಂತ. ಸ್ವಲ್ಪ ನಮ್ಮದು ಏನೋ ISI ಇದು ಜೇನು ಪೆಟ್ಟಿಗೆ, ಬಟ್ ಇಲ್ಲಿ ಸ್ವಲ್ಪ ದೊಡ್ಡದುಂಟು ಲೆಂತ್. ಈಗ ಪ್ರೆಸೆಂಟಲ್ಲಿ ಇರುವಂಥದ್ದು ಇಲ್ಲಿ ನೋಡಿ, ಆ್ಯಕ್ಟಿವ್ ಆಗಿರುವಂತಹ ಗೂಡು ಇದೆ. ಈಗ ಇದಕ್ಕೆ ನಾವು ಏನು ಸಕ್ಕರೆ ಪಾಕ ಹಾಕುವ. ಹಾಗೆ ಈಗ ಯಾರು ಮನೆಯಲ್ಲಿ ಸಂಡೇ ಅಲ್ವಾ, ಎಲ್ಲರೂ ಬ್ಯುಸಿಯಲ್ಲಿದ್ದಾರೆ, ವರ್ಕ್ ಮಾಡ್ತಾ, ಅವರವರ ಕೆಲಸ ಮಾಡ್ತಾ. ಹಾಗೆ ಈಗ ನಾನು ಮತ್ತು ಅಮ್ಮ ಇದನ್ನು ಇಟ್ಕೊಂಡು ಏನು ಸಕ್ಕರೆ ಪಾಕ ಹಾಕುವ ಅಂತೇಳಿ ನೋಡಿ ಓಪನ್ ಮಾಡ್ತಾ ಇದ್ದೇವೆ.
ನೆಟ್ ಫುಲ್ ಹಾಕಿದ್ದಾನೆ
ಇವ ಮಾತ್ರ ಎರಡು ಏನು ಇದು ನನ್ನ ತಮ್ಮ ಅಂತ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ, ತಮ್ಮ ಕೂಡ ಜೇನು ಸಾಕ್ತಾ ಇದ್ದಾನೆ ಅಂತೇಳಿ. ಇವ ಮಾತ್ರ ಎರಡು ಗೆರಟೆ ಇಟ್ಟಿದ್ದಾನೆ. ನಾವು ಪ್ರತಿ ಸಲ ಒಂದೊಂದೇ ಇಡುವಂಥದ್ದು, ಇವ ಮಾತ್ರ ಎರಡು ಇಟ್ಟಿದ್ದಾನೆ. ಇದೀಗ ನಾವು ಅಂದರೆ ಜೇನು ತರುವ ರೋಡಲ್ಲಿ ಹೋಗ್ತಾ ಇದ್ದೇವೆ. ಅಂದರೆ ಪುತ್ತೂರು ರೋಡ್ ಇದು. ಆ್ಯಂಡ್ ಈಗ ಅಲ್ಲಿ ಸಿಗ್ತೇನೆ ಅಂತ ಹೇಳಿದ್ದಾರೆ ಅವರು.
ಫ್ರೆಂಡ್ಸ್, ನಾವೀಗ ಅವರ ಮನೆಗೆ ಒಂದು ರೀಚ್ ಆಗಿದ್ದೇವೆ. ಆ್ಯಂಡ್ ನೋಡಿ, ಅವರು ಅರೇಂಜ್ ಮಾಡ್ತಿದ್ದಾರೆ ಪೆಟ್ಟಿಗೆಯಲ್ಲಿ ಈಗ. ಅಂದರೆ ಕೆಲವು ನಮ್ಮದು ಒಂದು ಬಾಕ್ಸ್ ಏನೋ ಸ್ವಲ್ಪ ದೊಡ್ಡದಾಯ್ತಂತೆ. ಹಾಗೆ ನೋಡುವ ಯಾವ ರೀತಿ ಈಗ ಫಿಲ್ ಮಾಡ್ತಾರೆ ಅಂತೇಳಿ. ಈಗ ರಾಣಿಯಲ್ಲಿ ಉಂಟಿದ್ರಲ್ಲಿ.
ರಾಣಿ ಹುಡ್ಕೋಬೇಕಾ? ಸ್ವಲ್ಪ ಒಂದು 5 ನಿಮಿಷ ಟ್ಯಾಗ್ ಮಾಡಿ.
ಸೊ ಈಗ ಆ್ಯಕ್ಟಿವ್ ಆಗಿರುವಂಥ ಪೆಟ್ಟಿಗೆಯನ್ನೇ ನಮಗೀಗ ಫಿಲ್ ಮಾಡ್ತಾರೆ ನಮ್ಮ ಪೆಟ್ಟಿಗೆಗೆ. ಹಾಗಾಗಿ ಈಗ ಮೊದಲು ಈಗ ರಾಣಿ ಎಲ್ಲಿ ಉಂಟು, ರಾಣಿ ಅಂದರೆ ರಾಣಿ ಇರುವಂಥದ್ದನ್ನೇ ನಮಗೀಗ ಕೊಡಬೇಕಲ್ವ. ಹಾಗಾಗಿ ನಾವು ಕೂಡ ನೋಡೋದು ಈಗ ಎಲ್ಲಿ ಉಂಟು, ಕಾಣ್ತಾ ಇರ್ಬೋದಾ ಅಂತೇಳಿ. ಹೌದು, ಎಗ್ಗುಂಟು ಇದರಲ್ಲಿ.
ಚೂರು ಏನು ಗೇಜಿಡ್ ಹೊಡೆದು ಹೊಡಿತೇನೆ ಎಷ್ಟು.
ಈಗ ರಾಣಿ ಸಿಗ್ತಾ ಇಲ್ಲ. ನೋ ಪ್ರಾಬ್ಲಮ್, ಈಗ ಆ್ಯಕ್ಟಿವ್ ಆಗಿರುವಂಥ ಪೆಟ್ಟಿಗೆ ಅಲ್ವಾ.
ಅಲ್ಲ, ಒಮ್ಮೆ ಆಫ್ ಮಾಡಿ ಬೇಕಿದ್ರೆ ಕಂಟಿನ್ಯೂ ಮಾಡ್ಬೋದು. ನಾನು ಇಷ್ಟೆಲ್ಲ ಲೇಟ್ ಆಗುದಿಲ್ಲ, ಏನು ಕಾಣುದಿಲ್ಲ.
ನೆಟ್ಟಿಜ್ಜ ಇತ್ತಿಜ್ಜ.
ತೋಜಿ ಅದು ಇಪ್ಪು ನೈಟ್ ಉಂಡು ಏನಿತ್ತು ಕಾಣ್ತಾ.
ನೆಟ್ಟಿಪ್ಪನದ. ಹಾಂ ಹಾಂ ಉದ್ದ.
ಯಾವುದು ರಾಣಿ? ಆ ಕಡೆ ಮೇಲೆ ಹೋಗ್ತಾ ಉಂಟು. ಹಾ, ಹೌದೌದು, ಗೊತ್ತಾಯ್ತು ನೋಡಿ.
ಉದ್ದ.
ಆ ಕಡೆಯಲ್ಲಿ ದೊಡ್ಡದೊಂದು. ಸರಿ ಸರಿ, ಓಹೋ, ಗೊತ್ತಾಯ್ತು. ಓ, ಅಲ್ಲಿ ನಮಗೆ ವಿಡಿಯೋದಲ್ಲಿ ಗೊತ್ತಾಯ್ತು. ಹೌದೌದು ಹೌದೌದು, ಸರಿ ಸರಿ, ಗೊತ್ತಾಯ್ತು.
ಸ್ವಲ್ಪ ಆಪುಜಿಂದಲೇ.
ಆಪುನದ.
ರಾಣಿ ಪೆಟ್ಟಿಗೆಗೆ.
ರಾಣಿ ಇಲ್ಲದ ಪೆಟ್ಟಿಗೆ.
ರಾಣಿ ಇಲ್ಲದ.
ಎಂಟಿ ಪೆಟ್ಟಿ ಉಂಟು.
ಹಾ, ಹೌದು.
ಅದಕ್ಕೆ ಎರಡು ಪ್ರೇಮು ರಾಣಿ ಸೆಲ್ಲದನ್ನು ಇಟ್ಟು ದೂರ ಒಂದು ಅರ್ಧ ಕಿಲೋಮೀಟರ್ ದೂರ ಕೊಂಡೋದ್ರೆ ಅಲ್ಲಿ ಅದು ರೆಡಿ ಮಾಡ್ತದೆ, ಇದು ರೆಡಿ ಆದ್ದು ಓಪನ್ ಆಗ್ತದೆ ಮೊಟ್ಟೆ.
ಇದು ಅರ್ಧ ಗಂಟೆ ದೂರ ಇರೋದು ಕೈತಲ ಆಪುಜ.
ಕೈತಲ.
ಕೈತಲ ಈಟ ಮಾಡ್ಪುನ ಕೈತಲಂಡ.
ಹೌದು, ಅದರ ಪಕ್ಕನೆ ಇಟ್ರೆ ಅದೇ ಗುಡಿಗೆ ಹೋಗ್ತದಲ್ವಾ? ಹೌದೌದು, ನಮ್ದು ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗಿದೆ ಹಾಗೆ.
ಬೆಳಿಗ್ಗೆ ಬೆಳಿಗ್ಗೆ ಆದರೆ ನಿಮಗೆ ಫುಲ್ ಅದನ್ನು ಪಾಲು ಮಾಡೋದು ಹೇಗೆ ಅಂತೆಲ್ಲ ಹೇಳಿಕೊಡ್ಲಿಕ್ಕೆ ಆಗ್ತದೆ.
ಜಾರ ಹಾಕಿ.
ಹ್ಞೂ ಸರಿ, ಮಾರ್ನಿಂಗ್ ಚಿನ್ನ ಹಾಂ ಒಂದು ಒಂದು ಆಯ್ತಲ್ಲ, ಇದು ಫಿಲ್ ಆಯಿತು.
ಈಗ ಫ್ರೆಂಡ್ಸ್, ಈಗ ಒಂದು ಪೆಟ್ಟಿಗೆ ಫಿಲ್ ಆಯಿತು. ಹೊರೊಂದು ಕೊನದು ಬೊಕ್ಕ.
ಅಲ್ಲೊಂದು ರಾಣಿ.
ಇಪ್ಪು ಇಪ್ಪನ ಜನ ಕೈಲಿ ಪೋದಾತು.
ಫ್ರೆಂಡ್ಸ್, ಈಗ ಮತ್ತೊಂದು ಪೆಟ್ಟಿಗೆಯಲ್ಲೂ ಕೂಡ ಹುಡುಕ್ತಾ ಇದ್ದಾರೆ. ಆಗದ್ದೇ ಪೆಟ್ಟಿಗೆ ಅಂದರೆ ರಾಣಿ ಉಂಟು ಇರ್ಬೋದು. ಹಾಗೆ ಈಗ ಪಕ್ಕಕ್ಕೆ ಮಾತ್ರ ಸದ್ಯ ಕಣ್ಣಿಗೆ ಕಾಣ್ತಾ ಇಲ್ಲ.
ಈಗೊಳ್ಳಿ, ಹೊಸ ರಾಣಿ ಇದು.
ಉಂಡು.
ಹಾ, ಹೌದೌದೌದು. ಅಲ್ಲಿ ಒಂದ್ಸಲ ಫಿಂಗರ್ ಮಾಡಿ.
ನೋಡಿ ಇಲ್ಲಿ.
ಒಲೆ ಒಂದುಂಡು.
ಮೊಟ್ಟೆ ಇಡ್ತಾ ಉಂಟು ರಾಣಿ, ನೋಡಿ ಮೊಟ್ಟೆ ಇಡ್ತಾ ಉಂಟು. ಹಾಗೆ ಸೇಫ್ ಇದು ಕೆಲಸಗಾರ ನೊಣಗಳು ರಕ್ಷಣೆ ಮಾಡುದು.
ಹಾ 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 ಹಾ.
ಹಾಂ, ನೋಡಿ ಮೊಟ್ಟೆ ಹಿಡಿದು ನೋಡಿ, ಬೇಕಿದ್ರೆ ಝೂಮ್ ಮಾಡಿ ನೋಡಿ, ಮೊಟ್ಟೆ ಹಿಡಿದು ಅದರ ನೋಡಿ ಇಟ್ಟಾಯಿತು.
ಹ್ಞೂ.
ಖಾಲಿ ಒಂದು ಕಡ್ಡಿ ಮೊಟ್ಟೆ ಹಿಡುದು ಅಷ್ಟೇ.
ಹೌದು.
ಕೊನೊನ ಕತ್ತಲ ಒಳಗ.
ಹಾಂ, ಚೂರು ಕತ್ತಲೆ ನೋಡಿ. ಇದು ಹೊಸ ಏರಿ ನೋಡಿ.
ಹ್ಞೂ.
ಹಾ, ಹೌದೌದು. ಇದೀಗ ನೀವು ಎಕ್ಸ್ಟ್ರಾ ಅಥವಾ ಅಲ್ಲೇ ಪ್ರೆಸ್ ಮಾಡಿದ್ವಾ?
ಯಾವುದು ಅದು ಪ್ರೆಸ್ ಮಾಡಿದ್ದು ಯಾಕೆಂದರೆ ಅದು ಬೇರೆ ಒಂದು ಏರಿ ಸ್ಟ್ರೈಟಾಗಿ ಕಟ್ಟಲಿಕ್ಕೆ ಇನ್ನು.
ಹ್ಮ್. ಹಾ ಹಾ ಹಾ.
ಅದೀಗ ಸ್ವಲ್ಪ ದಪ್ಪ ಉಂಟು, ದಪ್ಪ ಅಂದರೆ ಅದು ಫೀಡಿಂಗ್ ಇರುವುದು, ತೊಂದರೆ ಇಲ್ಲ.
ಹ್ಮ್ ಹ್ಮ್.
ಅದು ಅದಕ್ಕೆ ನೊಣಗಳು ಸಾಯಬಾರ್ದು ಅಂತ. ಇದು ಅದು ರೆಡಿಮೇಡ್ ಸ್ಟ್ಯಾಂಡ್.
ಹಾ. ಹ್ಮ್ ಹ್ಮ್ ಹ್ಮ್. ಈಗ ನಮ್ಮ ಮನೆಯದಕ್ಕೆಲ್ಲ ಈ ತರ ಹುರಿ ಮತ್ತೆ ಈ ಸಣ್ಣ ಸಣ್ಣ ದೊಡ್ಡ ದೊಡ್ಡ ಇರುವೆಗಳು ಬಂದಿರ್ತದೆ.
ಹ್ಞೂ, ಇಂಥದ್ದು. ಹಾಂ,
ಅಂದ್ರೆ ನಾವೀಗೇನೊಂದು ಪ್ಯಾಕೆಟ್ ಆ ರೀತಿಯ ಪೌಡರ್ ಎಲ್ಲ ಹಾಕಿ ಇದು ಮಾಡಿದ್ದೇವೆ.
ಹೌದೌದು. ಇದು ಹೀಗೆ ಮಾಡಿ ಹೀಗೆ ಮಾಡ್ಬೋದು, ಹೀಗೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ನಮ್ಮಲ್ಲಿ ಒಂದೆರಡು ಗೂಡು ಹೋದದ್ದು ಹೀಗೆ, ಅದ್ರ ಇದು ಉರಿ ಇರುವೆ ಆ ರೀತಿ ಡಿಸ್ಟರ್ಬೆನ್ಸ್ ಅದಕ್ಕೆ.
ಹಾಂ, ಅದಕ್ಕೆ ಎಂಥದ್ದು ಇದು ಮಾಡಬೇಕು.
ಹಾ.
ಇಲ್ಲ, ನನ್ನ ಹತ್ರ ಸಹ ಇರುವುದಂಥದ್ದೇ ಸ್ಟ್ಯಾಂಡ್.
ಹಾ.
ಅದು
ಸೊ ನೀವೇನು ಸೇಫ್ಟಿ ಕೊಡ್ತೀರಿ?
ಸೇಫ್ಟಿ ಇಲ್ಲ, ವಾರಕ್ಕೊಮ್ಮೆ ಗ್ರೀಸ್ ಹಚ್ಚುದು, ಮತ್ತೆ ಮಡ್ಡು ಆಯಿಲು.
ವಾರಕ್ಕೊಮ್ಮೆ, ಹಾ, ವಾರಕ್ಕೊಮ್ಮೆ ಗ್ರೀಸ್. ಹ್ಮ್ ಹ್ಮ್. ಇದೀಗ ನಮ್ಮ ಪೆಟ್ಟಿಗೆಯನ್ನು ಅಲ್ಲಿ ಇಡುದು ಯಾಕಂತ ಹೇಳಿದ್ರೆ ಇದು ನೊಣಗಳು ಅದರ ಒಳಗೆ ಬರ್ಬೇಕು ಅಂತೇಳಿ.
ಓ, ಬರಲಿಕ್ಕೆ ಅಷ್ಟೇ.
ಹಾ ಹಾ ಹಾ. ಇನ್ನು ನಾವೀಗ ಕೊಂಡೋಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕತ್ಲಾಗ್ಬೇಕು.
ಈಗ ಇದ್ರಲ್ಲಿ ಕತ್ಲಾಗಬೇಕು.
ಈಗ ಇನ್ನು ಅಷ್ಟು ಕತ್ಲಾಗ್ಲಿಲ್ಲ.
ಇನ್ನು.
ಈಗ ನಾವು ಆನ್ the way ಮನೆ ಕಡೆ ಮನೆ ಕಡೆ. ಏನು ಜೇನನ್ನು ಈಗ ನಮ್ಮ ಕಾರಲ್ಲಿ ಉಂಟು. ಮನೆಗೆ ಹೋಗಿ ಈಗ ಸ್ಟ್ಯಾಂಡ್ ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೇವೆ ಮನೆಯಲ್ಲಿ, ಅಂದರೆ ಎಲ್ಲೆಲ್ಲಿ ಪ್ಲೇಸ್ ಇಡಬೇಕು ಅಂತೇಳಿ. ಈಗ ಹೋಗಿ ಮನೆಯಲ್ಲಿ ಹೋಗಿ ಇಡಬೇಕು. ಮತ್ತು ನಾವೀಗ ಸ್ಲೋನೇ ಹೋಗ್ತಾ ಇದ್ದೇವೆ, ಯಾಕಂತ ಹೇಳಿದ್ರೆ ಜೇನು ಪೆಟ್ಟಿಗೆ ಉಂಟು, ಶೇಕ್ ಆಗಬಾರ್ದು ಅಂತೇಳಿ ಸ್ವಲ್ಪ ಸ್ಲೋನೇ ಉಂಟು. ಮತ್ತು ರೋಡ್ ಕೂಡ ಮಾಣಿ ಕಲ್ಲಡ್ಕ ಭಾರಿ ಒಳ್ಳೆ ರೋಡ್ ಈಗ. ಏನು ಅಲ್ಲಲ್ಲಿ ಇದು ಏನು ಗುಂಡಿಗಳು ದೊಡ್ಡ ದೊಡ್ಡ ಉಂಟು. ಸೊ ಆರಾಮ್ಸೆ ಹೋಗ್ಬೇಕೀಗ ನಾವು. ಫ್ರೆಂಡ್ಸ್, ನಾವೀಗ ಮನೆಗೆ ಬಂದು ರೀಚ್ ಆಗಿ ಇದ್ದೇವೆ. ಅದರೊಟ್ಟಿಗೆ ಈಗ ಯಾವ ಪ್ಲೇಸ್ ಅಂತ ಕೂಡ ನಾವು ಅಂದರೆ ನಿನ್ನೆ ಈವ್ನಿಂಗ್ಗೆ ನಾನು ಸೆಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಒಂದು ಮಾತ್ರ ಪ್ಲೇಸ್ ಎಲ್ಲಿ ಅಂತ ಒಂದು ಕನ್ಫರ್ಮ್ ಆಗಲಿಲ್ಲ. ಈಗ ಮನೆಯಲ್ಲಿ ಬಂದೀಗ ನೋಡಿ, ಒಟ್ಟು 3 ಪೆಟ್ಟಿಗೆ ಉಂಟು. ಈಗ ತೆಗಿಬೇಕು. ತೆಗೆದು ಹೇಗೂ ಇದಕ್ಕೆ ಫ್ರಂಟ್ ಇದು ಏನು ಎಲೆ ಮುಚ್ಚಿ ಕೊಟ್ಟಿದ್ದಾರೆ. ಮತ್ತು ಈಗ ತೆಗೆದು ಸ್ಟ್ಯಾಂಡಲ್ಲಿ ಇಡಬೇಕು. ಪೆಟ್ಟಿಗೆ ಎಲ್ಲ ಇಟ್ಟೆಲ್ಲ ಆಯಿತು. ಇನ್ನು ನಾಳೆ ಬೆಳಿಗ್ಗೆಯಿಂದ ಒಮ್ಮೆ ಇದಕ್ಕೆ ಫೀಡಿಂಗ್ ಶುರು ಮಾಡಬೇಕು ಅಂತ, ಇದು ವೀಕ್ಲಿ ಒನ್ ಟೈಮ್ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾಳೆ ಬೆಳಿಗ್ಗೆ ಇಡಬೇಕು, ಆನಂತರ ವೀಕ್ಲಿ ಸಾಕು. ನೆಕ್ಸ್ಟ್ ಡಿಸೆಂಬರ್ ಒಂದು ಜಾನ್ವರಿ 1 ತನಕ ಸಾಕು ಅಂತ ಹೇಳಿದ್ದಾರೆ, ಮತ್ತೆ ಬೇಡ ಅಂತೇಳಿ. ಹಾಗೆ ಈ ಸಲ ಸ್ವಲ್ಪ ಮಳೆ ಜಾಸ್ತಿ ಅಲ್ವಾ, ಆದ ಕಾರಣ ಸ್ವಲ್ಪ ಇಡೀ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು ಅಂತ ಹೇಳಿದ್ದಾರೆ. ಸೊ ನೋಡುವ ಯಾವ ಮಟ್ಟಕ್ಕೆ ಇದು ಬರ್ತದೆ ಅಂತೇಳಿ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದ ಕಾರಣ ಅದೇನು ದೊಡ್ಡ ಈ ಸಲ ಅಷ್ಟು ಟೆನ್ಷನ್ ಇಲ್ಲ. ಫಸ್ಟ್ ಲಾಸ್ಟ್ ಇಯರೆಲ್ಲ ತಂದಿರುವಾಗ ಸ್ವಲ್ಪ ಏನೋ ಎಷ್ಟು ಏನಾಗ್ತದೆ ಅಂತೇಳಿ, ಬಟ್ ಈ ಸಲ ನೋಡುವ ಯಾವ ರೀತಿ ಆಗ್ತದೆ ಅಂತೇಳಿ. ಸೊ ಮತ್ತೊಂದು ಸಲ ಜೇನಿನ ವೀಡಿಯೋ ಮಾಡುವಾಗ ಮತ್ತೊಂದು ಸಲ ಸಿಗುವ. Take care, bye.